Good morning sir.
Good morning.
ನಮ್ಮ ಗಂಗಾಧರಯ್ಯ ಹಿರೇಮಠ ಸರ್ ಅವರು ಇವತ್ತಿನ ದಿವಸ ನಮಗಿಲ್ಲಿ ಮೈಸೂರಿಗೆ ಅವರು ಸೆಮಿನಾರಿಗೆ ಬಂದಿದ್ದಾರೆ. ಅಕಸ್ಮಾತ್ ಸಿಕ್ಕರು, ಅವರು ಸಂದರ್ಶನ ಮಾಡಬೇಕು ಅಂತ ತಿಳ್ಕೊಂಡು ಇಲ್ಲೇ ಸ್ಟೇಷನ್ದೊಳಗೇನೆ ನಾವು ಅವ್ರ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ತೆ sir.
Good morning.
Good morning. ನಮ್ಮ ಹೆಸರು Gangadharayya Hiremath, Koppal, senior executive star diamond sir.
Sir, Sir, ತಾವು ಈ DXNಗೆ ಬರಲಿಕ್ಕೆ ಏನು ಕಾರಣ?
ಮುಖ್ಯವಾಗಿ ಆರೋಗ್ಯದ ಸಲುವಾಗಿ ಬಂದಿದ್ದು. ಅಂದ್ರೆ ನಾನು ಸ್ಕೌಟ್ ಗೈಡ್ಸ್ ಮತ್ತು ಸಿದ್ಧ ಸಮಾಧಿ ಯೋಗ ಮತ್ತು ಓಂ ಶಾಂತಿ ಮತ್ತು ಜೊತೆಗೆ ನಮ್ಮ ಸ್ಕೂಲು ಮತ್ತು ನನ್ನ ಕುಟುಂಬ ಇಷ್ಟು ನಿರ್ವಹಣೆ ಮಾಡಬೇಕಾದಾಗ ನನಗನ್ಸಿತ್ತು, ನನಗೆ ಒಬ್ಬರು ಅಥವಾ ಇಬ್ಬರನ್ನ PA ತೊಗೋಬೇಕು, ಪರ್ಸ್ನಲ್ ಅಸಿಸ್ಟೆಂಟ್ ತೊಗೋಬೇಕು ಅಂತ ಅನಿಸಿತ್ತು. ಬಟ್ DXN product ಬಳಕೆ ಮಾಡಿದ ಮೇಲೆ ಅನಿಸ್ತು, ಅವುಗಳನ್ನೆಲ್ಲವನ್ನು ನಿಭಾಯಿಸುವ ಸಾಮರ್ಥ್ಯವನ್ನು DXN product ಕೊಡ್ತಾ ಇದೆ ಅಂತ. ಹಾಗಾಗಿ ನಾನು ಅದರ ಅನುಯಾಯಿಯಾಗಿ ಇವತ್ತು ಅದನ್ನ ಬಳಕೆಯಲ್ಲಿ ಇದ್ದೇನೆ ಸರ್.
ಬಹಳ ಸಂತೋಷ ಸರ್. ಈಗ ನೀವು DXN product ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ದಿವಸ ಆಯ್ತು ಸರ್?
ನಾನು ಸುಮಾರು 22 ವರ್ಷಗಳಿಂದ ಇದನ್ನು ಬಳಸ್ತಾ ಇದ್ದೇನೆ. 2004 ನನಗಿದು ಪರಿಚಯ ಆಗಿದ್ದು. 2006-8ರವರೆಗೂ ಇದನ್ನು ರೆಗ್ಯುಲರ್ ಆಗಿ ಬಳಸಿ ಇವತ್ತಿನವರೆಗೂ ಕೂಡ ಬಳಸ್ತಾ ಇದ್ದೀವಿ ಸರ್.
ಸರ್, ಅದರಿಂದ ನಿಮಗೇನು ಲಾಭ ಆಗಿದೆ?
ತುಂಬ ಅದ್ಭುತ ಲಾಭಗಳಾಗಿದ್ದವು. ನಾ ಈಗಾಗಲೇ ಹೇಳಿದೆ, ನನಗೆ ಪರ್ಸ್ನಲ್ ಅಸಿಸ್ಟೆಂಟ್ ತಗೋಬೇಕು, ನೇಮಕ ಮಾಡ್ಕೋಬೇಕಾಗಿತ್ತು. ಅವರು ತಮ್ಮ ಸಮಯದೊಳಗೆ ನನಗೆ ತಮ್ಮ ಸ್ಯಾಲ್ರಿಗೋಸ್ಕರ ಬಂದು ಅವ್ರು ಕೆಲಸ ಮಾಡೋರು, ಮತ್ತು ಮನೆಗೆ ಹೋಗಿಬಿಡ್ತಿದ್ರು. ಬಟ್ ಎಲ್ಲ ಕೆಲಸಗಳನ್ನು ಸರಳ ಮತ್ತು ಸುಗಮವಾಗಿ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ನನಗೆ ಈ ಹೆಲ್ತ್ ಪ್ರಾಡಕ್ಟ್ ಕೊಟ್ಟಿದೆ. ಹಾಗಾಗಿ ನನ್ನ ಪರ್ಸನಲ್ ನಾನೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸಗಳನ್ನು ಸಮರ್ಪಕವಾಗಿ ನಿರ್ವಹಿಸುವಂಥ ಸಾಮರ್ಥ್ಯವನ್ನು ಇದು ಕೊಟ್ಟಿರೋದ್ರಿಂದ ಇದನ್ನು ಇನ್ನೂ ಜನಕ್ಕೆ ಯಾರಿಗೆ ಈ ಥರ ಅವಶ್ಯಕತೆ ಇದೆ ಅವ್ರಿಗೆ ಕೊಡೋಣ ಅಂತೇಳಿ ಭಾವನೆಯಿಂದ ಅವುಗಳನ್ನು ಪಡೆದುಕೊಂಡು ಬಳಸ್ತಾ ಇದ್ದೀನಿ ಸರ್. ತುಂಬ ಜನರಿಗೆ ಕೂಡ ಕೊಟ್ಟಿದ್ದೀವಿ.
ಸರ್, ತಮ್ಮದು ಸ್ಟಾಕ್ ಪಾಯಿಂಟು ಇದೆ ಅಲ್ವಾ?
ಹಾಂ, ಸ್ಟಾಕ್ ಪಾಯಿಂಟು ಈಗ ಒಂದು 3 ವರ್ಷದಿಂದ ಇದೆ, ಅದಕ್ಕಿಂತ ಮುಂಚಿತವಾಗಿ ಇರಲಿಲ್ಲ.
ಹಾಂ, ಈಗ ನೀವು ಎಷ್ಟು ಜನರಿಗೆ ಕೊಟ್ಟಿದ್ದೀರಿ? ಸಾಕಷ್ಟು ಜನರಿಗೆ ಕೊಟ್ಟಿದ್ದೀರಿ. ಅದ್ರಾಗ ಮೇನ್ ಇಂಪಾರ್ಟೆಂಟ್ ಒಂದು 3 ಜನರಿಗೆ ಏನಾದರೂ ಅವ್ರಿಗೆ ಲಾಭ ಆಗಿರೋದು ಟೆಸ್ಟಿಮೋನಿಯಲ್ ಹೇಳ್ರಲ್ಲ.
ಓ, ವಂಡರ್ಫುಲ್ ಇದಾವೆ ಸರ್. ಅವರೆಲ್ಲ ಹೇಳ್ತಾರೆ, ನಾವು ಈ ಲೋಕದಿಂದನೇ ಹೋಗ್ಬಿಡ್ತಿದ್ವಿ, ಅಂಥವ್ರನ್ನ ನೀವು ಉಳಿಸಿದ್ದೀರಿ, ನೀವೇ ದೇವರು ಅಂತ ಹೇಳುವಂಥ ವ್ಯಕ್ತಿಗಳಿದ್ದಾರೆ. ಹಾಗೆ ನಮ್ಮಲ್ಲಿ ಡಾಕ್ಟರ್ಸ್ ಕೂಡ ಇದ್ದಾರೆ, RMP doctors. RMP doctors ಅವ್ರ ಹತ್ರ MBBS qualified doctors ಹತ್ರ ಪೇಷಂಟ್ ಹೋಗ್ತಾವ. RMP doctors ಹತ್ರ ಸಾಮಾನ್ಯವಾಗಿ ತುಂಬ ಕಡಿಮೆ ಇರ್ತದೆ. ಹಳ್ಳಿಗಳಲ್ಲೆಲ್ಲ ಅಡ್ಡಾಡಿ ಸರ್ವಿಸ್ ಮಾಡ್ತಾ ಇರ್ತಾರೆ ಡಾಕ್ಟರ್ಸ್. ಆದರೆ ನಮ್ಮ ಟೀಮ್ನಲ್ಲಿರೋ ಡಾಕ್ಟರ್ಸ್ ತಾವು ಯಾವ ರೋಗಿಗಳು ಅಥವಾ ಯಾವ ಪೇಷಂಟು ಪೂರ್ಣ ಅಂತಿಮ ಕ್ಷಣ ಅಂದರೆ ಎಲ್ಲ ಆಸ್ಪತ್ರೆಗೆ ಹೋಗಿ 7-8 ಲಕ್ಷ ಖರ್ಚು ಮಾಡಿಕೊಂಡು ಇನ್ನೇನ ಮುಗ್ದ ಹೋಯ್ತು ನನ್ನ ಜೀವನ, ಕೊನೆಯ 10 ದಿವಸ ಅಥವಾ ಒಂದು ತಿಂಗಳದೊಳಗೆ ಎಲ್ಲ ಇದ್ದು ಮುಗಿಸ್ಕೊಂಡು ಹೋಗ್ಬಿಡ್ರಿ ಅನ್ನುವಂಥ ಕೇಸಸ್ಗಳನ್ನು ಹಿಡಿದು ಅವುಗಳಿಗೆ ಔಷಧಿ ನೀಡಿ ಅವ್ರನ್ನ ಗುಣಪಡಿಸ್ಕೊಂಡ್ಮೇಲೆ ಇವತ್ತು RMP doctor ಬರೋದಕ್ಕೆ ಪೇಷಂಟ್ಗಳು ಕ್ಯೂ ಹಚ್ತಾ ಇದ್ದಾರೆ. ಮತ್ತು ಅವ್ರು ಬರಲ್ವರೆಗೂ ಬೇರೆ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳೋದಿಲ್ಲ. ಅಂಥವ್ರು ಒಬ್ಬರು ಲಕ್ಷ್ಮೀ ಅಮರೇಗೌಡ ಅಂತೇಳಿ ಚಿಕ್ಕಡಬೂರು, ಆಮೇಲೆ ಹಾರಾಪುರದಲ್ಲಿ ಒಬ್ಬರು ಲಿಂಗಯ್ಯ ಸ್ವಾಮಿ ಅಂತೇಳಿ ಅವ್ರಿಗೆ ಕಂಪ್ಲೀಟಾಗಿ ಡ್ರಿಂಕ್ಸ್ ಮಾಡಿಬಿಟ್ಟು ಲಿವರ್ ಡ್ಯಾಮೇಜ್ ಆಗಿಬಿಟ್ಟು ಡಾಕ್ಟ್ರು ಹೇಳಿದರು ನೀವು ಇನ್ನೊಂದು 10 ದಿವಸ ಮಾತ್ರ ಬದುಕಿರೋದು ಅಂತ. ಆ ವ್ಯಕ್ತಿ ಇವತ್ತಿಗೂ ಕೂಡ ಬದುಕಿದ್ದಾನೆ ಮತ್ತು ಆರಾಮಾಗಿದ್ದಾನೆ. ಲಕ್ಷ್ಮಿಗೆ ಎಲ್ಲ ಆಸ್ಪತ್ರೆಗಳಿಗೆ ತೋರಿಸಿ ಅವ್ರಿಗೆ ನಡೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇದ್ದಿಲ್ಲ, ತೆವಳಿಕೊಂಡು ಹೋಗ್ತಾ ಇದ್ರು. ಇವತ್ತು DXN ಪದಾರ್ಥಗಳನ್ನು ಸೇವನೆ ಮಾಡಿದ ನಂತರ ಅವರ ಆರೋಗ್ಯ ಸುಧಾರಣೆಗೆ ಇವತ್ತು ಆರಾಮವಾಗಿ ಮಸ್ಕಿ ತಾಲೂಕು ಚಿಕ್ಕಡಬೂರಿನಲ್ಲಿ ನಡೆದಾಡ್ಕೊಂಡಿದ್ದಾರೆ.
ಸರ್, ಈಗ ನಿರುದ್ಯೋಗಿ ಯುವಕರು ಯಾರಾದರೂ ನಿಮ್ಮ ಹತ್ರ ಬಂದು, ಸರ್ ನಮಗೆ ಟ್ರೈನಿಂಗ್ ಕೊಡ್ರಿ, ಇದ್ರಾಗ ಏನಾದರೂ ನಮ್ಗೆ ತಿಂಗಳಿಗೆ ಒಂದು 10, 15, 20 ಸಾವಿರ ರೂಪಾಯಿ ಬರುವಂಗೆ ಮಾಡಿರಿ ಅಂದರೆ ಮಾಡ್ಲಿಕ್ಕೆ ಸಾಧ್ಯ ಉಂಟಾ?
ಖಂಡಿತ ಸಾಧ್ಯ ಇದೆ. ಯುವಕರಿಗಾಗಿ ಇದು ಸುವರ್ಣದ ಹೆಬ್ಬಾಗಿಲು ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಸೋಮಾರಿಗಳಿಗೆ ಸರ್ಕಾರಿ ನೌಕರಿ, ದುಡಿಯುವಂಥವ್ರಿಗೆ ಸರ್ಕಾರಿ ನೌಕರಿ ಬೇಕಾಗಿಲ್ಲ. ಯಾಕಂದರೆ ಅವ್ರ ಅರ್ನಿಂಗ್ ಕೆಪಾಸಿಟಿ ಜಾಸ್ತಿ ಇರ್ತದೆ. ಹಂಗೆ ಇವತ್ತಿನ ನಮ್ಮ ನಿರುದ್ಯೋಗಿ ಯುವಕರು ಇರ್ಬೋದು, ಮಿತ್ರರು ಇರ್ಬೋದು, ಅವ್ರಿಗೆ ಟ್ಯಾಲೆಂಟ್ ಇದೆ, ತುಂಬಷ್ಟು ಸಾಮರ್ಥ್ಯ ಇದೆ. ಆದರೆ ಅವ್ರಿಗೆ ಸಾಮರ್ಥ್ಯಕ್ಕೆ ತಕ್ಕನಾದ ಸ್ಯಾಲ್ರಿ ಇವತ್ತು ಯಾವ ಸಂಸ್ಥೆಗಳು ಕೂಡ ಕೊಡೋದಿಲ್ಲ. ಬಟ್ ನಮ್ಮ ಸಂಸ್ಥೆ ಮತ್ತು ನಾವು ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ಟೀಮನ್ನು ಇವತ್ತು ನಾವು ಕಟ್ತಾ ಇದ್ದೀವಿ. ಅವ್ರಿಗೆ ಉಚಿತವಾಗಿ ಪರ್ಸನಾಲಿಟಿ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಅವರು ಪ್ರಾಡಕ್ಟ್ಗಳನ್ನು ತಾವು ಬಳಸಿ ಇತರರಿಗೆ ಇದನ್ನು ಕೊಟ್ಟು ಸಮಾಜ ಸೇವೆ ಮಾಡೋದ್ರ ಮೂಲಕ ಆರ್ಥಿಕತೆಯ ಸ್ವಾವಲಂಬನೆಯನ್ನು ಅವರು ಪಡೀಲಿಕ್ಕೆ ಸಾಧ್ಯ ಇದೆ ಸರ್.
ಸರ್, ಈಗ ಅವರು ಯಾವ್ಯಾವ ರೀತಿ ಲಾಭಗಳನ್ನು ಪಡ್ಕೋಬೋದು? ಈಗ ಅಂದರೆ ಈಗ ಅವರು ಪ್ರಾಫಿಟ್ಟು ಅಂದರೆ ಅವರಿಗೆ ಉತ್ಪಾದನೆ, ಅವರಿಗೆ ಲಾಭ, ಅವ್ರಿಗೆ ಸಂಬಳ, ಅವ್ರಿಗೆ ಅನುಕೂಲ, ಅವ್ರಿಗೆ ಬೋನಸ್ ಎಷ್ಟು ಥರದ್ದು ಸಿಗ್ತಾವು, ಯಾವ್ಯಾವ ರೀತಿ ಅವ್ರು ಲಾಭ ಮಾಡ್ಕೋಬೋದು ಸರ್?
ತುಂಬ ಒಳ್ಳೆಯ ಪ್ರಶ್ನೆ ಸರ್. ಇದು ಉತ್ಪಾದನೆಗಳೇನಿದಾವಲ್ಲ ತುಂಬ ಯುನಿಕ್ ಆಗಿದ್ದಾವೆ. ಈ ವಸ್ತುಗಳನ್ನು ಒಂದು ಸಾರಿ ಬಳಸಿದರೆ ಅವರು ಇದ್ರ ಮೇಲೆ ID card ಮಾಡಿಕೊಂಡ್ರೆ ಜಗತ್ತಿನ ಯಾವುದೇ ದೇಶದಲ್ಲಿ ಹೋದರೂ ಕೂಡ ಈ ವಸ್ತುಗಳನ್ನು ಬಳಕೆ ಮಾಡಲಿಕ್ಕೆ ಯೋಗ್ಯ ಇದೆ, ಅದರ ಲಾಭವನ್ನು ಪಡೆದುಕೊಳ್ಳಕ್ಕೆ ಇದೆ. ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದರೆ, ಒಂದು ನೀವು ಗ್ರಾಹಕರನ್ನಾಗಿ ಮಾಡಿಕೊಂಡ್ರೆ ಅವ್ರಿಗೆ MRP ಮತ್ತು DP price ವ್ಯತ್ಯಾಸ ಸಿಗುತ್ತೆ. ಇದರಲ್ಲಿ ಸ್ಟಾರ್ ಗ್ರೂಪ್ ಬೋನಸ್ ಸಿಗ್ತದ, ಲೀಡರ್ಶಿಪ್ ಬೋನಸ್ ಸಿಗ್ತದ, ಮತ್ತು ಡೆವಲಪ್ಮೆಂಟ್ ಬೋನಸ್ ಸಿಗ್ತದ, ಇಂಟರ್ನ್ಯಾಷನಲ್ ಪ್ರಾಫಿಟ್ ಶೇರ್ ಸಿಗ್ತದ, ಟ್ರಾವೆಲಿಂಗ್ ಆ್ಯಂಡ್ ಸೆಮಿನಾರ್ ಇನ್ಸೆಂಟಿವ್ ಸಿಗ್ತದ. ಹಿಂಗೆ ಅಗಾಧವಾದಂಥ ಇದ್ರಾಗ ಇದೆ, ಶಕ್ತಿ ಇದೆ ಮತ್ತು ಇದನ್ನು ಪಡೆದುಕೊಳ್ಳಿಕ್ಕೆ ಆಗ್ತದ. ಇದಕ್ಕೆ ಯಾವುದೇ ಕ್ವಾಲಿಫಿಕೇಶನ್ ಬೇಕಾಗಿಲ್ಲ, ಬಟ್ ಅವ್ರಿಗೆ ಬರ್ನಿಂಗ್ ಡಿಸೈರ್ ಬೇಕು. ಸೋಮಾರಿಗಳಿಗೆ ಇದು ಸಾಧ್ಯವಿಲ್ಲ, ಸಾಧನೆ ಮಾಡೋರಿಗೆ ಇದು ತುಂಬ ಸರಳವಾಗಿದೆ.
ಸರ್, ಈಗ ನೀವು ಇನ್ನು ಮುಂದೆ ಏನಾದರೂ ಮಾಡ್ಬೇಕಂತ ಯೋಜನೆಗಳನ್ನು ಹಾಕೊಂಡಿದ್ದೀರಾ ಇದ್ರಾಗ?
ಖಂಡಿತ ಸರ್, ಇದರ ಯೋಜನೆಗಳಿದಾವೆ. ಇಂಥ ಒಂದು ಅದ್ಭುತವಾದಂಥ ಈ ಪ್ರಾಡಕ್ಟನ್ನು ನಾವು ಜಗತ್ತಿನಾದ್ಯಂತ ಪಸರಿಸಬೇಕು ಮತ್ತು ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದುವಂಥ ನಮ್ಮ ಕರ್ನಾಟಕದ ನಿರುದ್ಯೋಗಿ ಯುವಕರು ಮತ್ತು ಇವತ್ತು ಕ್ವಾಲಿಫೈಡ್ ಇರುವಂಥ ಯುವಕರು ಏನಿದಾರ ಅವ್ರಿಗೆ ಇದರಲ್ಲಿ ತಂದು ಅವರ ತಮ್ಮ ಬದುಕನ್ನು ಬಂಗಾರ ಮಾಡಿಕೊಳ್ಳಿಕ್ಕೆ, ಬಾಳನ್ನು ಉಜ್ವಲಗೊಳಿಸ್ಕೊಳ್ಳಿಕ್ಕೆ ಮತ್ತು ಆರ್ಥಿಕತೆಯನ್ನು ಪಡೆದುಕೊಳ್ಳಿಕ್ಕೆ ಅವರು ನಿರಂತರವಾಗಿ ಇದರಲ್ಲಿ ಇದ್ದಿದ್ದೇ ಆದರೆ, ನಮ್ಮ ಸಂಪರ್ಕದಲ್ಲಿ ಬಂದಿದ್ದೇ ಆದರೆ ಖಂಡಿತವಾಗಿ ಅವ್ರಿಗೆ ಒಂದು ಉಜ್ವಲವಾದ ಭವಿಷ್ಯ ಇದೆ ಅಂತ ಹೇಳ್ಬೋದು.
ಸರ್, ಕೊನೆಯದಾಗಿ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ನೀವು?
ಜನರು ಅಷ್ಟು ಒಳ್ಳೆಯವರು ಇದ್ದಾರೆ, ಅಷ್ಟೇ ಕೆಟ್ಟವರು ಕೂಡ ಇದ್ದಾರೆ. ಯಾಕಂದ್ರೆ ಜನರ ಬಗ್ಗೆ ಹೇಳೋದಾದ್ರೆ ನಮಗೆ ಸಾಮಾನ್ಯವಾಗಿ ಗೊತ್ತಿರ್ತದೆ, ತುಂಬ ಜನ ಒಂದು ಸಲ ಸರಿ ಇತ್ತಂದ್ರೂ ಕೂಡ ಅದನ್ನು ಓರೆಗಚ್ಚಿ ನೋಡಿ ಇದು ಸರಿ ಇಲ್ಲ ಅಂತ ರಿಜೆಕ್ಟ್ ಮಾಡೋರು ಇದ್ದಾರೆ. ಒಂದು ಸಲ ಇದನ್ನು ಬಳಕೆ ಮಾಡಿದರೆ ನನ್ನ ಜೀವನನ ಅಂತಿಮಗೊಳ್ತಿತ್ತು, ಇದರಿಂದ ನನ್ನ ಬದುಕು ಬಂಗಾರವಾಯಿತು, ನನ್ನ ಬಾಳು ಉಜ್ವಲವಾಯಿತು, ಅದಕ್ಕೆಲ್ಲ ನೀವು ದೇವರ ಸ್ವರೂಪದಲ್ಲಿ ನಮಗೆ ಇದನ್ನು ಕಾಣಿಸ್ತೀರಿ ಅಂತ ಹೇಳೋರು ಕೂಡ ಇದ್ದಾರೆ. ಹಾಗಾಗಿ ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ ಅವರವರ ತೆರನಾಗಿ ಇರುತ್ತೀಯನ ಶಿವಯೋಗಿ. ಹರನ ಭಕ್ತರಿಗೆ ಹರ, ಶಿವನ ಭಕ್ತರಿಗೆ ಶಿವ, ನರರೇನು ಭಾವಿಸೋರು ಅದರಂತೆ ತೋರುವನು. ಅವರ ಭಾವನೆ ಒಳ್ಳೇದಿಟ್ಕೊಂಡು ಬಂದರೆ ಖಂಡಿತವಾಗಿ ಇದರಲ್ಲಿ ಒಳ್ಳೇದು ಸಿಗುತ್ತೆ. ಅವ್ರ ಭಾವನೆ ಏನಾದರೂ ಅನುಮಾನ ಇತ್ತು ಅಂದರೆ ಖಂಡಿತವಾಗಿ ಅವ್ರಿಗೆ ಇದರಲ್ಲಿ ಎಡರು ತೊಡರು ಬರಬಹುದು ಮತ್ತು ಅವುಗಳನ್ನು ನಿವಾರಿಸಿಕೊಂಡು ಮುನ್ನುಗ್ಗುವ ಸಾಮರ್ಥ್ಯ ಅವರಲ್ಲಿದ್ದರೆ ಅವ್ರು ಇದರಲ್ಲಿ ಬೆಳಿತಾರ, ಇಲ್ಲಿಲ್ಲ ಅಂದರೆ ಇದನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾ ಇರ್ತಾರೆ sir. ಅದಕ್ಕೆಲ್ಲ ಧನ್ಯವಾದಗಳು sir, ಧನ್ಯವಾದಗಳು.
Thank you sir. Thank you sir, thank you. Once again good morning. My name is Anand Masali, Bagalkot, Karnataka state. My mobile number is 9242494770. WhatsApp number is 9900913869. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಗಂಗಾಧರ ಸರ್ಗೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. Thank you sir, thank you very much.
ನಮಸ್ತೆ, ನಮಸ್ತೆ.